Hello guys, welcome to our YouTube channel Show Time two eight two eight. ಎಂತ ಮಳೆ ಮಾರ್ರೆ! ಈ ಮಳೆಗೆ ಮನೆಯಲ್ಲಿ ಕೂತಿರುವಾಗ ದೊಡ್ಡ ಹೇಳಿದ್ರು ತೋಟದಲ್ಲಿ ಮುಸುಂಬಿ ಆತನಿಗೆ ಅಂತ. ಅದನ್ನು ಕೇಳಿ ಉಂಟಲ್ಲ, ನಾವು ದೋಂಟಿ ಹಿಡ್ಕೊಂಡು ಹೊರಟಿದ್ದೆ. ನೋಡಿ, ಇದು ನಮ್ಮ ತೋಟ, ಎಷ್ಟು ಚಂದ ಅಲ್ಲ? ಹಾ, ಮತ್ತೆ ಎಂತ ಗೊತ್ತುಂಟ ಗೈಸ್, ಈ ಮಳೆಗಾಲದಲ್ಲಿ ಎಲ್ಲ ಪ್ರಕೃತಿಯ ಚಂದವನ್ನು ನೋಡುವುದೇ ಒಂದು ಖುಷಿ ಅಲ್ಲ. ನಾವೀಗ ಹೋಗುವ, ನೋಡುವ ಎಷ್ಟು ಮುಸುಂಬಿ ಆಗಿದೆ ಅಂತ. ನೋಡಿ, ಅದೇ ಕಾಣ್ತದಲ್ಲ, ಅದೇ ಮರ. ನೋಡಿ, ಅಲ್ಲಲ್ಲಿ ಮುಸುಂಬಿ ಹಣ್ಣು ಕಾಣ್ತಾ ಉಂಟಾ ನಿಮ್ಗೆ? ನೋಡ, ಕೊಯ್ಲಿಕ್ಕೆ ಆಗ್ತದ ನೋಡುವ. ಹಾ, ಹೇಗಾದ್ರೂ ಸಾಹಸ ಮಾಡಿ ಕೊಯ್ದು ಇಷ್ಟು ಸಿಕ್ಕಿತು ನೋಡಿ. ಅದನ್ನು ತೆಕ್ಕೊಂಡು ಮನೆಗೆ ಬಂದ್ವಿ ಈಗ. ಇದನ್ನುಂಟಲ್ಲ ಗೈಸ್, ಮನೆಯಲ್ಲಿ ಇಟ್ಟು ಬೊಳ್ಳ ನೋಡ್ಲಿಕ್ಕೆ ಹೋಗುವ ನಾವು. ನೋಡಿ, ಎಷ್ಟು ಬೊಳ್ಳ ಬಂದಿದೆ. ನಮ್ಮ ಮನೆಯ ಮುಂದೆ ಇರುವ ಗದ್ದೆಯೆಲ್ಲ ಮುಳುಗಿ ಹೋಗಿದೆ. ಸಂಜೆ ಆಗುವಾಗ ಬೊಳ್ಳ ಜಾಸ್ತಿ ಆಗ್ಬೋದು. ಮುಂಚೆ ಎಲ್ಲ ನಾವು ಬೊಳ್ಳ ದಾಟ್ಕೊಂಡೇ ಹೋಗ್ಬೇಕಿತ್ತು. ಆದರೆ ಈ ಸಲ ನಮಗೆ ಒಂದು ಚಂದದ ರೋಡ್ ಆಗಿ ಈಚೆಯಿಂದ ಆಚೆ ಹೋಗ್ಲಿಕ್ಕೆ ಅಷ್ಟೇನು ಕಷ್ಟ ಪಡ್ಬೇಕಂತ ಇಲ್ಲ ಗೈಸ್. ಮತ್ತೆ ಉಂಟಲ್ಲ, ಇದು ನಮ್ಮ ಮೊದಲನೇ ಮಿನಿ ವ್ಲಾಗ್. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಮರಿಬೇಡಿ. ನೋಡಿ, ಇದೇ ನಮ್ಮ ರೋಡ್. ಆಚೆ ಈಚೆ ಎಲ್ಲ ಗದ್ದೆ. ಈಗ ನೀರು ತುಂಬಿ ಫುಲ್ ಆಗಿದೆ ಗೈಸ್. ಪುನಃ ಮಳೆ ಬರುವ ಹಾಗೆ ಉಂಟು. ಅದಕ್ಕಿಂತ ಮುಂಚೆ ನಾವು ಮನೆಗೆ ಹೋಗುವ. ಇವತ್ತಿನ ಮಿನಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.